ಯಕ್ಷ ದಶಮಾನೋತ್ಸವ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಆದರದ ಸ್ವಾಗತ. ಉತ್ತರ ಕನ್ನಡ ಜಿಲ್ಲೆಯ ಜೋಯಿಡಾ ತಾಲೂಕಿನ ಸಪ್ತಸ್ವರ ಸೇವಾ ಸಂಸ್ಥೆಯ ವತಿಯಿಂದ 10ನೇ ಯಕ್ಷ ದಶಮಾನೋತ್ಸವ ಕಾರ್ಯಕ್ರಮ ಅಕ್ಟೋಬರ್ 7ರಿಂದ 16ರವರೆಗೆ 10 ದಿನಗಳ ಕಾಲ ಯರಮುಖ ಬಯಲು ರಂಗಮಂದಿರದಲ್ಲಿ ಪ್ರತಿದಿನ ಸಂಜೆ 6:30ರಿಂದ ಸೀಮಿತ ಅವಧಿಯವರೆಗೆ ಕಾರ್ಯಕ್ರಮ ನಡೆಯಲಿದೆ. ಅಕ್ಟೋಬರ್ 7, 10, 2025ರಂದು ಬೆಳಿಗ್ಗೆ 10:30ಕ್ಕೆ ಶತರುದ್ರ ಮತ್ತು ಬ್ರಾಹ್ಮಣ ಪೂಜಾ ಕಾರ್ಯಕ್ರಮ ಶ್ರೀಯುತ ವೇದಮೂರ್ತಿ ವಿನಾಯಕ್ ಭಟ್ ಹಾಗೂ ವೇದಮೂರ್ತಿ ಪ್ರಸನ್ನ ಭಟ್ರವರ ನೇತೃತ್ವದಲ್ಲಿ ಸೋಮೇಶ್ವರ ದೇವಸ್ಥಾನ ಯರಮುಖದಲ್ಲಿ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಂದ ಪೂಜೆ. ಈ ಕಾರ್ಯಕ್ರಮಕ್ಕೆ ಶ್ರೀಮತಿ ರೂಪಾಲಿ ನಾಯ್ಕ್, ಮಾಜಿ ಶಾಸಕರು ಹಾಗೂ ರಾಜ್ಯ ಬಿಜೆಪಿ ಉಪಾಧ್ಯಕ್ಷರು, ಕಾರವಾರ ಅಂಕೋಲ ವಿಧಾನಸಭಾ ಕ್ಷೇತ್ರ ಇವರು ಭಾಗಿಯಾಗಲಿದ್ದಾರೆ. ಮಧ್ಯಾಹ್ನ 1:30ಕ್ಕೆ ಎಲ್ಲ ಭಕ್ತಾದಿಗಳಿಗೆ ಹಾಗೂ ಊರ ನಾಗರಿಕರಿಗೆ ಅನ್ನ ಸಂತರ್ಪಣೆ. ಅದೇ ದಿನ ಸಂಜೆ 6:30ರಿಂದ ಉದ್ಘಾಟನಾ ಸಮಾರಂಭ. ದಿವಂಗತ ವೇದಮೂರ್ತಿ ರಾಮಕೃಷ್ಣ ಭಟ್ ಕರ್ಕೆಮನೆ ವೇದಿಕೆ, ದಿವಂಗತ ಸುಬ್ರಾಯ್ ಗಣಪತಿ ಶಂಕರಲಿಂಗ ವೇದಿಕೆ. ಉದ್ಘಾಟನೆ ಶ್ರೀ ಶಂಕರ್ ಆಳ್ಕೆ, ಪ್ರಧಾನ ಅರ್ಚಕರು, ಸೋಮೇಶ್ವರ ದೇವಸ್ಥಾನ ಯರಮುಖ. ಶ್ರೀ ಹರಿಪ್ರಕಾಶ್ ಕೋಣೆಮನೆ, ಅಧ್ಯಕ್ಷರು, ವಿಶ್ವದರ್ಶನ ಶಿಕ್ಷಣ ಸಮೂಹ ಯಲ್ಲಾಪುರ. ಪ್ರಾಸ್ತಾವಿಕ ನುಡಿ ಶ್ರೀಮತಿ ಶ್ರೀಲತಾ ವಸಂತ್ ಭಾಗವತ್, ಕಾರ್ಯದರ್ಶಿ, ಸಪ್ತಸ್ವರ ಸೇವಾ ಸಂಸ್ಥೆ. ದೀಪ ಪ್ರಜ್ವಲನೆ ಶ್ರೀ ಸುನೀಲ್ ಹೆಗಡೆ, ಮಾಜಿ ಶಾಸಕರು ಹಳಿಯಾಳ. ಶ್ರೀ ಸುಬ್ರಾಯ್ ವಾಳ್ಕೆ, ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷರು ಹಾಗೂ ಸಮಾಜ ಸೇವಕರು. ಅಧ್ಯಕ್ಷತೆ ಶ್ರೀಮತಿ ಸುಮಂಗಲಾ ದೇಸಾಯಿ, ಅಧ್ಯಕ್ಷರು, ಸಪ್ತಸ್ವರ ಸೇವಾ ಸಂಸ್ಥೆ. ಮುಖ್ಯ ಅತಿಥಿಗಳಾಗಿ ಶ್ರೀ ಶ್ರೀನಿವಾಸ್ ಗೋಟ್ನೇಕರ್, ಯುವ ಬಿಜೆಪಿ ಮುಖಂಡರು ಹಳಿಯಾಳ, ಶ್ರೀ ರಾಮಕೃಷ್ಣ ವಿ ದಾನಗೇರಿ, ಅಧ್ಯಕ್ಷರು, ಸೇವಾ ಸಹಕಾರಿ ಸಂಘ ಯರಮುಖ, ಶ್ರೀ ಶ್ರೀಧರ್ ಭಾಗವತ್, ಭಾರತೀಯ ಕಿಸಾನ್ ಸಂಘದ ಜಿಲ್ಲಾ ಸದಸ್ಯರು, ಶ್ರೀ ಡಿಟಿ ಹೆಗಡೆ, ಅಧ್ಯಕ್ಷರು, ಗುಂದಾ ಸೀಮಾ ಪರಿಷತ್, ಪ್ರೊಫೆಸರ್ ಗಣಪತಿ ಸುಬ್ರಾಯ್ ಶಂಕರ್ಲಿಂಗ್ ಮುಂಬೈ, ಶ್ರೀಮತಿ ಶೋಭಾ ಎಲ್ಲೇಕರ್, ಸದಸ್ಯರು, ಗ್ರಾಮ ಪಂಚಾಯತ್ ನಂದಿಗೆದೆ. ಗೌರವಾರ್ಪಣೆ ವೇದಮೂರ್ತಿ ಪ್ರಸನ್ನ ಆರ್ ಭಟ್, ವೈದಿಕರು ಗುಂದ, ಶ್ರೀ ಕಾರ್ತಿಕ್ ದೇಸಾಯಿ, ಜೇನು ಕೃಷಿಕ. ನಂತರದಲ್ಲಿ 7:30ರಿಂದ ಪುಟಾಣಿ ಯಕ್ಷ ಬಳಗ ಗುಂದ ಇವರಿಂದ ಧರ್ಮಾಂಗದ ದಿಗ್ವಿಜಯ ಯಕ್ಷಗಾನ. ನಿರೂಪಣೆ ಶ್ರೀಮತಿ ಸೀತಾ ಸುದಾನಗಿರಿ. ಸನ್ಮಾನಿತರ ವಾಚನ ಕುಮಾರಿ ಜೈಮಾಲಾ ಭಟ್. ಸಹಕಾರ ದಿವಂಗತ ರಾಮಕೃಷ್ಣ ಭಟ್ ಹಾಗೂ ದಿವಂಗತ ಸುಬ್ರಾಯ್ ಶಂಕರ್ಲಿಂಗ್ ಮನೆಯವರು.
ದಿನಾಂಕ 8/10/2025 ಬುಧವಾರ ಸಂಜೆ 6:30ರಿಂದ ಉದ್ಘಾಟನಾ ಸಮಾರಂಭ. ದಿವಂಗತ ಶ್ರೀಧರ್ ಶಿವರಾಮ್ ಹೆಗಡೆ ಬಳಗಾರ್ ವೇದಿಕೆ. ದೀಪ ಪ್ರಜ್ವಲನೆ ಶ್ರೀ ಸದಾಶಿವ್ ಕ ದೇಸಾಯಿ, ಸಲಹಾ ಸಮಿತಿ ಸದಸ್ಯರು, ಟಿಎಸ್ಎಸ್ ಯಲ್ಲಾಪುರ. ಅಧ್ಯಕ್ಷತೆ ಶ್ರೀ ಮಂಜುನಾಥ್ ಭಾಗವತ್, ಅಧ್ಯಕ್ಷರು, ಸೋಮೇಶ್ವರ ದೇವಸ್ಥಾನ ಯರಮುಖ. ಮುಖ್ಯ ಅತಿಥಿಗಳಾಗಿ ಊರಿನ ಗಣ್ಯರು ಹಾಗೂ ಯಕ್ಷಾಭಿಮಾನಿಗಳು. ಗೌರವಾರ್ಪಣೆ ಶ್ರೀಮತಿ ನಿರ್ಮಲಾ ಹೆಗಡೆ, ಗೋಳಿಕೊಪ್ಪ ಯಕ್ಷಗಾನ ಕ್ಷೇತ್ರ. ಶ್ರೀ ವಿನಾಯಕ್ ಪಿ ಗಾಂವ್ಕರ್, ನಿವೃತ್ತ ಶಿಕ್ಷಕರು. 7:30ರಿಂದ ಯಕ್ಷ ಗೆಜ್ಜೆ ಶಿರಸಿ ಇವರಿಂದ ಕಂಸವಧೆ ಯಕ್ಷಗಾನ. ದಿನಾಂಕ 9/10/2025 ಗುರುವಾರ ಸಂಜೆ 6:30ರಿಂದ ಉದ್ಘಾಟನಾ ಸಮಾರಂಭ. ದಿವಂಗತ ಶ್ರೀ ತಿಮ್ಮಣ್ಣ ಸುಬ್ರಾಯ್ ದೇಸಾಯಿ ಕಾರೆಮನೆ ವೇದಿಕೆ. ದೀಪ ಪ್ರಜ್ವಲನೆ ಶ್ರೀ ST Danagiri, ವೃತ್ತಿಪರ ನಿರ್ದೇಶಕರು, ಸೇವಾ ಸಹಕಾರಿ ಸಂಘ. ಅಧ್ಯಕ್ಷತೆ ಶ್ರೀ ವಿಭಾಕರ ದೇಸಾಯಿ, ಮಾಜಿ ಸೀಮಾ ಪರಿಷತ್ ಅಧ್ಯಕ್ಷರು, ಗುಂದ. ಮುಖ್ಯ ಅತಿಥಿಗಳಾಗಿ ಯಕ್ಷಾಭಿಮಾನಿಗಳು ಹಾಗೂ ಊರಿನ ಪ್ರಮುಖ ನಾಗರಿಕರು. ಗೌರವಾರ್ಪಣೆ ಶ್ರೀಮತಿ ಸೀತಾಸು ದಾನಗೇರಿ, ಸಾಹಿತ್ಯ ಕ್ಷೇತ್ರ. ಶ್ರೀಮತಿ ಮಂಗಲ ಉಪಾಧ್ಯ, ಸಾಹಿತ್ಯ ಕ್ಷೇತ್ರ. 7:30ರಿಂದ ಶ್ರೀ ಸಿದ್ಧಿವಿನಾಯಕ ಯಕ್ಷಗಾನ ಮಂಡಳಿಯವರಿಂದ ಯಕ್ಷಗಾನ ಮಾಯಾಪುರಿ ಮಹಾತ್ಮೆ. ದಿನಾಂಕ 10/10/2025 ಶುಕ್ರವಾರ ಸಂಜೆ 6:30ರಿಂದ ಉದ್ಘಾಟನಾ ಸಮಾರಂಭ. ದಿವಂಗತ ವಿಶ್ವೇಶ್ವರ ನಾರಾಯಣ್ ಹೆಗಡೆ ತಮ್ಮಣಗಿ ವೇದಿಕೆ. ದೀಪ ಪ್ರಜ್ವಲನೆ ಶ್ರೀ NV Hegde Tammanagi, ಮಾಜಿ ಅಧ್ಯಕ್ಷರು, ಸೇವಾ ಸಹಕಾರಿ ಸಂಘ ಯರಮುಖ. ಶ್ರೀ ಆನಂದು ಆಗೇರಿ ಅಂಕೋಲ ಭಾಗವತರು. ಅಧ್ಯಕ್ಷತೆ ಶ್ರೀ ಗಂಗಾಧರ್ ಭಟ್, ಮಾಜಿ ಶಾಸಕರು, ಕಾರವಾರ. ಮುಖ್ಯ ಅತಿಥಿಗಳು ಯಕ್ಷಾಭಿಮಾನಿಗಳು ಹಾಗೂ ಊರಿನ ಪ್ರಮುಖ ನಾಗರಿಕರು. ಗೌರವಾರ್ಪಣೆ ಶ್ರೀ ಈಶ್ವರ್ ನಾಯ್ಕ್ ಮಂಕಿ, ಹೊನ್ನಾವರ ಯಕ್ಷಗಾನ ಕ್ಷೇತ್ರ. ಶ್ರೀ ಗಣಪತಿ ಹೆಗಡೆ ಕಣ್ಣಿ, ಮೃದಂಗ ಕ್ಷೇತ್ರ. 7:30ರಿಂದ ಶ್ರೀ ಈಶ್ವರ್ ಮಂಕಿ ಹಾಗೂ ಸಂಗಡಿಗರಿಂದ ಚಂದ್ರಾವಳಿ ವಿಲಾಸ ಯಕ್ಷಗಾನ. ದಿನಾಂಕ 11/10/2025 ಶನಿವಾರ ಸಂಜೆ 6:30ರಿಂದ ಉದ್ಘಾಟನಾ ಸಮಾರಂಭ. ದಿವಂಗತ ಮಾಬ್ಲೇಶ್ವರ್ ನರಸಿಂಹ ಉಪಾಧ್ಯ ವೇದಿಕೆ. ದೀಪ ಪ್ರಜ್ವಲನೆ ಶ್ರೀ ದಿನಕರ್ ಶೆಟ್ಟಿ, ಶಾಸಕರು ಕುಮಟಾ. ಶ್ರೀ ಗಜಾನಂದ್ ದಬ್ಲಿ ವೈದಿಕರು. ಅಧ್ಯಕ್ಷತೆ ಶ್ರೀ RN Hegde, ಮಾಲಕರು, ಅಮರ್ ಹೋಮ್ ಸ್ಟೇ ನಂದಿಗೆದ್ದೆ. ಶ್ರೀಮತಿ ಮಂಗಲ ಆರ್ ಹೆಗಡೆ ವಿರಚಿತ ಯಕ್ಷ ಅಮರ ಭಾಗವೊಂದು ಪುಸ್ತಕ ಬಿಡುಗಡೆ. ಶ್ರೀ ರಾಜೇಶ್ ತಿವಾರಿ, ಸಾರ್ವಜನಿಕ ಸಂಪನ್ಮೂಲ ಅಧಿಕಾರಿ, WCPM Dandeli. Shri Anandu Ageri ಭಾಗವತರು ಮತ್ತು ಗುರುಗಳು. ಮುಖ್ಯ ಅತಿಥಿಗಳಾಗಿ ಯಕ್ಷಾಭಿಮಾನಿಗಳು ಹಾಗೂ ಊರಿನ ಗಣ್ಯರು. ಗೌರವಾರ್ಪಣೆ ಶ್ರೀ MK Maskeri, ಹಿರಿಯ ಸಾಹಿತಿಗಳು. ಡಾಕ್ಟರ್ ಶಿವಾನಂದ್ ವಿ ನಾಯಕ್, ನಿವೃತ್ತ ಪ್ರಾಚಾರ್ಯರು. ಶ್ರೀ ಸದಾನಂದ್ ದೇಶ್ ಭಂಡಾರಿ, ಸಂಪಾದಕರು, ವಿಜಯಶಾಲಿ ಪತ್ರಿಕೆ.
7:30ರಿಂದ ಶ್ರೀ ಸಿದ್ಧಿವಿನಾಯಕ ಯಕ್ಷಗಾನ ಮಂಡಳಿ ಇವರಿಂದ ಯಕ್ಷಗಾನ ಮಾಯಾಪುರಿ ಮಹಾತ್ಮೆ. ದಿನಾಂಕ 12/10/2025 ರವಿವಾರ ಸಂಜೆ 6:30ರಿಂದ ಉದ್ಘಾಟನಾ ಸಮಾರಂಭ. ದಿವಂಗತ ಕಮಲಾಕರ್ ತಿಮ್ಮಣ್ ದೇಸಾಯಿ ವೇದಿಕೆ. ದೀಪ ಪ್ರಜ್ವಲನೆ ವೇದಮೂರ್ತಿ ಪ್ರವೀಣ್ ಭಟ್, ವೈದಿಕರು ಗೊಂದ. ಶ್ರೀ ಗೋಪಾಲ್ ಭಟ್ ಶಿವಪುರ ಯಕ್ಷಾಭಿಮಾನಿಗಳು. ಅಧ್ಯಕ್ಷತೆ ಶ್ರೀ ಸುದರ್ಶನ್ ಭಾಗವತ್, ಉಪಾಧ್ಯಕ್ಷರು ಸೇವಾ ಸಹಕಾರಿ ಸಂಘ ಯರಮುಖ. ಮುಖ್ಯ ಅತಿಥಿಗಳಾಗಿ ಯಕ್ಷಾಭಿಮಾನಿಗಳು ಹಾಗೂ ಊರಿನ ಗಣ್ಯರು. ಗೌರವಾರ್ಪಣೆ ಶ್ರೀಮತಿ ತ್ರಿವೇಣಿ ಚಂದ್ರಶೇಖರ್ ಭಾಗವತ್, ರೈತ ಮಹಿಳೆ. ಶ್ರೀ ಕೃಷ್ಣ ಆಗೇರ್, ಇಡಗುಂದಿ ಯಕ್ಷಗಾನ ಕ್ಷೇತ್ರ. 7:30ರಿಂದ ಚಿಣ್ಣರ ಕಲಾ ಬಳಗ ಮಕ್ಕಳಿಂದ ರುಕ್ಮಿಣಿ ವಿವಾಹ. ದಿನಾಂಕ 13/10/2025 ಸೋಮವಾರ ಸಂಜೆ 6:30ರಿಂದ ಉದ್ಘಾಟನಾ ಸಮಾರಂಭ. ದಿವಂಗತ ಶ್ರೀ ಸದಾನಂದ ನರಸಿಂಹ ಹೆಗಡೆ ವೇದಿಕೆ. ದೀಪ ಪ್ರಜ್ವಲನೆ ಶ್ರೀ ಗಣಪತಿ ಎಸ್ ದಬ್ಗಾರ್ ಯಕ್ಷಾಭಿಮಾನಿಗಳು. ಅಧ್ಯಕ್ಷತೆ ಶ್ರೀ ಸುಬ್ರಾಯ್ ಎಂ ದಾನಗಿರಿ, ನಿರ್ದೇಶಕರು ಸೇವಾ ಸಹಕಾರಿ ಸಂಘ. ಮುಖ್ಯ ಅತಿಥಿಗಳಾಗಿ ಯಕ್ಷಾಭಿಮಾನಿಗಳು ಹಾಗೂ ಊರಿನ ಗಣ್ಯರು. ಗೌರವಾರ್ಪಣೆ ಶ್ರೀ ಭಾಸ್ಕರ್ ಗಾಂವ್ಕಾರ್ ಬಿದ್ರೆಮನೆ, ಶ್ರೀ ಚಂದ್ರಕಾಂತ್ ರಾಮಯ್ಯ ನಾಯ್ಕ್, ಮೂರ್ತಿ ರಚನಾಕಾರರು ಅಂಕೋಲ. ಸಂಜೆ 7:30ರಿಂದ ಸಹ್ಯಾದ್ರಿ ಬಳಗ ಸುದರ್ಶನ್ ಹೆಗಡೆ ಇವರ ನೇತೃತ್ವದಲ್ಲಿ ಯಕ್ಷಗಾನ ಭಸ್ಮಾಸುರ ಮೋಹಿನಿ. ದಿನಾಂಕ 14/10/2025 ಮಂಗಳವಾರ ಸಂಜೆ 6:30ರಿಂದ ಉದ್ಘಾಟನಾ ಸಮಾರಂಭ. ದಿವಂಗತ ಶೇಷಗಿರಿ ಗಣಪತಿ ಗಾಂವ್ಕರ್ ಬೀಗಾರ್ ವೇದಿಕೆ. ದೀಪ ಪ್ರಜ್ವಲನೆ ಶ್ರೀ ಅಜಿತ್ ಆರ್ ಹೆಗಡೆ, ಅಧ್ಯಕ್ಷರು ಗಜಾನೋತ್ಸವ ಸಮಿತಿ ನಂದಿಗೆದ್ದೆ. ಅಧ್ಯಕ್ಷತೆ ಶ್ರೀ ರಾಮಚಂದ್ರ ಪಿ ಭಟ್ ಕರ್ಕೆಮನೆ ವೈದಿಕರು ಗೊಂದ. ಮುಖ್ಯ ಅತಿಥಿಗಳಾಗಿ ಊರಿನ ಗಣ್ಯರು ಹಾಗೂ ಯಕ್ಷಾಭಿಮಾನಿಗಳು. ಗೌರವಾರ್ಪಣೆ ಶ್ರೀಮತಿ ಸುಮಾ ಹೆಗಡೆ ಗಡಿಗೆಹೊಳೆ ಯಕ್ಷಗಾನ ಕ್ಷೇತ್ರ, ಶ್ರೀಮತಿ ಪಾರ್ವತಿ ಶೇಷಗಾಂವ್ಕರ್ ಸಾಧನಾ ಮೇಳ ಕ್ಷೇತ್ರ. 7:30ರಿಂದ ಯಕ್ಷಕಲಾ ಸಂಗಮ ಶಿರಸಿ ಇವರಿಂದ ಹಿರಣ್ಯಾಕ್ಷ ವಧೆ ಯಕ್ಷಗಾನ. ದಿನಾಂಕ 15/10/2025 ಬುಧವಾರ ಸಂಜೆ 6:30ರಿಂದ ಉದ್ಘಾಟನಾ ಸಮಾರಂಭ. ದಿವಂಗತ ಗೋಪಾಲ್ ದಾನಗಿರಿ ಇವರ ವೇದಿಕೆ. ದೀಪ ಪ್ರಜ್ವಲನೆ ಶ್ರೀ ಇಂದಿರೇಶ್ ಗೋಪಾಲ್ ದಾನಗಿರಿ, ಮಾಲೀಕರು ಗೋವಾ ಚಾಕ್ಲೇಟ್ ಕಾರ್ಖಾನೆ ಮತ್ತು ಆಹಾರ ರಾಸಾಯನಿಕ ಸಲಹೆಗಾರ ಇಂಜಿನಿಯರ್. ಅಧ್ಯಕ್ಷತೆ ಶ್ರೀ ಶಿವಪ್ರಸಾದ್ ಆಳ್ಕೆ ಯಕ್ಷಾಭಿಮಾನಿಗಳು. ಮುಖ್ಯ ಅತಿಥಿಗಳಾಗಿ ಯಕ್ಷಾಭಿಮಾನಿಗಳು ಹಾಗೂ ಊರಿನ ಗಣ್ಯರು. ಗೌರವಾರ್ಪಣೆ ಡಾಕ್ಟರ್ ಜಯಾನಂದ್ ದೇರೇಕರ್, ಸಾಮಾಜಿಕ ಸಂಶೋಧನಾ ಕ್ಷೇತ್ರ. ಶ್ರೀ ಪರಮೇಶ್ವರ್ ರಾಮಕೃಷ್ಣ ಹೆಗಡೆ ಯಕ್ಷಗಾನ ಕ್ಷೇತ್ರ. 7:30ರಿಂದ ಕೀರ್ತಿ ಮಹಿಳಾ ಮಂಡಳದಿಂದ ಯಕ್ಷಗಾನ ಪಾಂಚಜನ್ಯ.
ದಿನಾಂಕ 16/10/2025 ಗುರುವಾರ ಸಂಜೆ 6:30ರಿಂದ ಉದ್ಘಾಟನಾ ಸಮಾರಂಭ. ದಿವಂಗತ ವಿಶ್ವೇಶ್ವರ್ ಎಸ್ ಹೆಗಡೆ ವೇದಿಕೆ. ದೀಪ ಪ್ರಜ್ವಲನೆ ಶ್ರೀ ಜನಾರ್ದನ್ ಹೆಗಡೆ, ನಿವೃತ್ತ ಶಿಕ್ಷಕರು. ಅಧ್ಯಕ್ಷತೆ ಶ್ರೀ ಆರ್.ಎ. ಭಟ್, ಮಾಜಿ ಸದಸ್ಯರು, ತಾಲೂಕು ಪಂಚಾಯತ್. ಮುಖ್ಯ ಅತಿಥಿಗಳು ಶ್ರೀ ರಾಮಚಂದ್ರ ವಿ ಭಟ್, ಯಕ್ಷಾಭಿಮಾನಿಗಳು. ಶ್ರೀ ಮಹಾಲಿಂಗಪ್ಪ ದಾವಣಗೆರೆ, ಹಿರಿಯ ಚಿತ್ರಕಲಾವಿದರು. ಶ್ರೀ ಸೀತಾರಾಮ್ ಹೆಗಡೆ ಗಡಕಲಮನೆ, ಯಕ್ಷಾಭಿಮಾನಿಗಳು. ಶ್ರೀ ಅನಂತ್ ಭಟ್ ಕೇದಾಳಿ, ಯಕ್ಷಾಭಿಮಾನಿಗಳು. ಶ್ರೀ ರಾಜೇಶ್ ತಾಳೇಕರ್, ವರದಿಗಾರರು, ದಾಂಡೇಲಿ. ಶ್ರೀ ಸಂದೇಶ್ ಜೈನ್, ವರದಿಗಾರರು, ದಾಂಡೇಲಿ. ಶ್ರೀ ಕೃಷ್ಣ ಭಾಗವತ್ ಮುಂಬರಗಿ, ಯಕ್ಷಾಭಿಮಾನಿಗಳು. ಶ್ರೀಮತಿ ಸಂಜೀವಿನಿ ವಿ ದೇಸಾಯಿ, ಕಲಾಭಿಮಾನಿಗಳು. ಶ್ರೀಮತಿ ಭಾರತಿ ಎಸ್ ಹೆಗಡೆ, ಎಂಕೆಬಿ ಸಂಜೀವಿನಿ ಒಕ್ಕೂಟ, ನಂದಿಗೆದ್ದೆ. ಗೌರವಾರ್ಪಣೆ ಶ್ರೀ ಸುಬ್ರಾಯ್ ಹೆಗಡೆ, ಚೌಕ ಯಕ್ಷಗಾನ ಕ್ಷೇತ್ರ. ಶ್ರೀ ಭಾಸ್ಕರ್ ರಾಮಕೃಷ್ಣ ಭಟ್, ಫೋಟೋಲಿ ಕೃಷಿ ಕ್ಷೇತ್ರ. 7:30ರಿಂದ ಸಪ್ತಸ್ವರ ಸೇವಾ ಸಂಸ್ಥೆಯವರಿಂದ ಗದಾಯುದ್ಧ ಯಕ್ಷಗಾನ. ನಿರೂಪಣೆ ಶ್ರೀಮತಿ ಶ್ರೀಲತಾ ಭಾಗವತ್, ಶ್ರೀಮತಿ ಸಂಧ್ಯಾ ಪಿ ದೇಸಾಯಿ. ಸನ್ಮಾನಿತರ ವಾಚನ ಗೀತಾ ದೇಸಾಯಿ. ಸಹಕಾರ ದಿವಂಗತ ವಿಶ್ವೇಶ್ವರ್ ಎಸ್ ಹೆಗಡೆ ಮನೆಯವರು. ಸನ್ಮಾನಿತರ ವಾಚನ ಶ್ರೀಮತಿ ಸುಮಾ ಭಟ್. 10 ದಿನಗಳ ಕಾಲ ಪ್ರತಿದಿನ ಊಟದ ವ್ಯವಸ್ಥೆ ಇರುತ್ತದೆ. ಪ್ರಾಯೋಜಕರು ದಿವಂಗತ ಗಂಗಾ ನಾಗ್ಯ ಸಿದ್ದಿ ಸ್ಮರಣಾರ್ಥ ಶ್ರೀಮತಿ ಗೌರಿ ಹಾಗೂ ಶ್ರೀ ಪರಮೇಶ್ವರ್ ಸಿದ್ದಿ ಹಾಗೂ ಮನೆಯವರಿಂದ. ನಮ್ಮ ಹೆಜ್ಜೆಯ ಬೆಳಕು ನಮ್ಮ ಸಾಧನೆಯ ಕಿರೀಟ. ಇಂದಿನ ದಿನ ನಾಳೆಯ ಕನಸುಗಳ ಮತ್ತೊಂದು ಹೆಜ್ಜೆ. ತಾವು ಬನ್ನಿ, ತಮ್ಮವರನ್ನು ಕರೆತನ್ನಿ. ಯಕ್ಷಗಾನ ಕಲೆಯನ್ನು ಬೆಳೆಸೋಣ, ಉಳಿಸೋಣ. 10 ದಿನಗಳ ಕಾಲ ಸಾಧಕರಿಗೆ ಗೌರವ ಸಲ್ಲಿಸೋಣ. ಯಕ್ಷಗಾನ ಮನರಂಜನೆಯ ಮಹಾಪೂರವನ್ನು ಸವಿಯೋಣ. ಯಕ್ಷಗಾನ ಗೆಲ್ಗೆ.